ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಾಂತಿ ರಘುರಾಮನ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ಕುಂಡಲಿನಿ ಶಕ್ತಿ ಜಾಗೃತಿಯನ್ನ ಮಾಡಬಾರ್ದು ಅಂತಾರೆ. ಅಂದರೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಪ್ರಯತ್ನಿಸಬಾರ್ದು ಅಂತಾರೆ, ನಿಜಾನ? ಯಾಕೆ ಹಾಗಾದರೆ ಎಂಬತಕ್ಕಂಥದ್ದು ಅವರ ಕಮೆಂಟ್ ಇದಾಗಿದೆ. ಇಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯನ್ನ ಮಾಡಬಾರ್ದು ಅಂತಾರೆ, ಯಾಕೆ? ಇಲ್ಲಿ ಗಮನಿಸಿ, ಈ ಒಂದು ಪದಾವಳಿ ಎಂಬತಕ್ಕಂಥದ್ದೇನಿದೆ ಇದು ಸರಿಯಾದದ್ದಾಗಿದೆ. ಯಾವಾಗ ಇದರ ವ್ಯಾಪ್ತಿ ಏನು? ಯಾವಾಗ ಮನುಷ್ಯ ಜೀವನವನ್ನ ಮಾಡ್ತಾ ಇರತ್ತೆ ಜೀವ, ಸಾಮಾನ್ಯ ಜೀವ ಜೀವನ, ಆಹಾರದಲ್ಲಿ ನಿಯಮ ಇಲ್ಲ, ಮಾತು ಆಚರಣೆಗಳಲ್ಲಿ ನಿಯಮಗಳಿಲ್ಲ, ಕಾರ್ಯಾವಳಿಗಳಲ್ಲಿ ನಿಯಮಗಳಿಲ್ಲ. ಈ ಮೂರೂ ಸ್ಥಿತಿಗಳಲ್ಲೂ ಕೂಡ ಭೌತಿಕ ಜೀವನ ಒಂದು ರೀತಿಯಾಗಿ ದೂಷಿತ ವಾತಾವರಣ. ಈ ದೂಷಿತ ವಾತಾವರಣದಲ್ಲಿ ಜೀವ ಇದ್ದಾಗ ಆ ಜೀವವೇ ಸ್ವಯಂ ನಷ್ಟವಾಗುತ್ತೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋದರೆ. ನಾನು ಮೊದಲೇ ಹೇಳಿದ್ದೇನೆ ಬೇರೆ ವಿಡಿಯೋಗಳಲ್ಲಿ, ಯಾವಾಗ ಸಕಾರಾತ್ಮಕ ಶಕ್ತಿ ಧ್ಯಾನದಲ್ಲಿತ್ತು, ನಂತರದಲ್ಲಿ ಧ್ಯಾನ ಮುಗಿಸ್ಕೊಂಡು ಎಚ್ಚರ ಆಗತ್ತೆ. ಆ ಸಂದರ್ಭದಲ್ಲಿ ನೋಡಿದ್ರೆ ಮೈ ಮೇಲೆ ಧೂಳು ಅದು ಇದು ಪೇಪರ್ ಎಲ್ಲ ಬಿದ್ದುಬಿಟ್ಟಿದೆ, ಅದಕ್ಕೆ ಹೇಗಾಗಬೇಕು? ಹಾಂ, ನಾನು ಜಾಗೃತಿ ಇದ್ದಾಗ ಎಚ್ಚರ ಇದ್ದಾಗ ಮೈ ಶುದ್ಧ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕ್ಕೊಂಡು ಶುದ್ಧವಾಗಿದ್ದೆ, ಒಳ್ಳೆ ಆಹಾರ ಸೇವನೆ ಮಾಡಿಕೊಂಡು ಒಳ್ಳೆ ಮಾತನ್ನು ಆಡಿಕೊಂಡು ಒಳ್ಳೆ ಕಾರ್ಯಗಳನ್ನು ಮಾಡ್ಕೊಂಡು ಶುದ್ಧವಾಗಿದ್ದೆ. ಇದ್ಯಾರು ನಾನು ಧ್ಯಾನ ಮಾಡಬೇಕಾದ್ರೆ ನಾನು ಕಣ್ಣು ಮುಚ್ಕೊಂಡು ಸುಮ್ಮನೆ ಇರಬೇಕಾದ್ರೆ ಹಾಂ ಯಾರು ತಂದು ಈ ರೀತಿಯಾಗಿ ಆಗ್ತೋರು ಅಂತ ಹೇಳ್ಬಿಟ್ಟು ಅದು ಎಚ್ಚರ ಆದರೆ ಹೇಗಾಗ್ಬೇಕು ಮನುಷ್ಯನಿಗೆ? ಅವ್ನು ಸುಮ್ಮನೆ ಇರ್ತಾನಾ? ಖಂಡಿತ ಸುಮ್ಮನೆ ಇರೋದಿಲ್ಲ. ಏನೇನು ಮಾಡ್ತಾರ ಆ ಸ್ಥಿತಿಗತಿ ಅವ್ರವ್ರ ಮನೇಲಿ ಆ ಜನಗಳಿಗೆ ಗೊತ್ತು ಏನಂತ. ಹಾಗೆಯೇ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಸಕಾರಾತ್ಮಕವಾದದ್ದು, ಶ್ರೇಷ್ಠವಾದದ್ದು, ಜಗನ್ಮಾತೆ ಆದಿಪರಾಶಕ್ತಿ. ಈ ಕುಂಡಲಿನಿ ಶಕ್ತಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯ ಸಮ್ಮಿಶ್ರಣ. ಅದು ಆದಿಪರಾಶಕ್ತಿ ಜಗನ್ಮಾತೆ ಸೂಕ್ಷ್ಮ ಶರೀರದ ಚಕ್ರದಲ್ಲಿ ವಾಸವಿರ್ತಕ್ಕಂಥದ್ದು. ಆ ಕಾರಣದಲ್ಲಿ ಈ ದೇಹ ಚಲಿಸ್ತಕ್ಕಂಥದ್ದು, ಈ ದೇಹ ಮಾತನಾಡ್ತಕ್ಕಂಥದ್ದು, ದೇಹ ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ದೇಹ ಕಾರ್ಯಾವಳಿಗಳನ್ನು ಮಾಡ್ತಕ್ಕಂಥದ್ದು, ದೇಹ ನಡೀತಕ್ಕಂಥದ್ದು, ಓಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಈ ಒಂದು ಭವ್ಯ ಬುನಾದಿ ಅಂದರೆ ಆ ಸೂಕ್ಷ್ಮ ಚಕ್ರಗಳೇ ಅದು ಜಗನ್ಮಾತೆ ಆದಿಪರಾಶಕ್ತಿ ತಾಯಿ ಪ್ರಕೃತಿ ಈ ಪಂಚತತ್ವಗಳಿಗೆ ಮೂಲವಾಗಿದ್ದಾಳೆ. ಆತ್ಮ ಪರಬ್ರಹ್ಮ ಪರಮಾತ್ಮ.
ಆ ಆತ್ಮಕ್ಕೆ ಪ್ರಕೃತಿ ಸಹಾಯಕವಾಗಿದೆ. ಹಾಗಾಗಿ ಇದು ಶ್ರೇಷ್ಠ ಶಕ್ತಿ, ಸಕಾರಾತ್ಮಕ ಶಕ್ತಿ, ಶುದ್ಧ ಶಕ್ತಿ, ಪವಿತ್ರವಾದಂಥದ್ದು. ಇದಕ್ಕೆ ತತ್ಸಮಾನ ಪವಿತ್ರ ಮತ್ತೊಂದು ಯಾವುದು ಇಲ್ಲ. ಹಾಗಾಗಿ ಯಾರು ಅನಾಚಾರ ಅನ್ನೋದಕ್ಕಿಂತಾನು ಆಗ ಅನ್ನಕ್ಕಾಗೋದಿಲ್ಲ. ಏಕೆಂದರೆ ಭೂಮಂಡಲದಲ್ಲಿ ಬಂದಾಗ ನಿಯಮಿತವಿಲ್ಲದಂಥ ಜೀವನ ನಾವು ಕೋಟಿ ಕೋಟಿ ಜನನ ನೋಡ್ತೇವೆ. ನಿಯಮಿತವಾದಂತಹ ಅನಿಯಮಿತ ಆಹಾರ, ಅನಿಯಮಿತ ಆಚಾರ ಆಚರಣೆಗಳು, ಕಾರ್ಯಗಳು, ಮಾತುಗಳು, ಮಾರ್ಗಗಳು, ಕಾರ್ಯಗಳು, ಇದು ವಿಪರೀತವಾಗಿ ಮನುಷ್ಯನಲ್ಲಿ ಸಾಗ್ತಾ ಇರುತ್ತೆ. ಯಾವಾಗ ನಿಯಮಬದ್ಧ ಇಲ್ಲ, ಯಾವಾಗ ತನ್ನಲ್ಲಿ ತಾನು ನಿಯಂತ್ರಕನಾಗಿ ಕಾರ್ಯವನ್ನು ಮಾಡೋದಿಲ್ಲ ಮನುಷ್ಯ, ತನ್ನ ನಿಯಮಾವಳಿಗಳನ್ನು ಮೀರಿ, ತನ್ನ ನಿಯಂತ್ರಣವನ್ನು ಮೀರಿ, ತನಗಿರ್ತಕ್ಕಂತಹ ಒಂದು ನಿಗದಿಯನ್ನು ಮೀರಿ ಯಾವ ಜೀವ ಆಚರಣೆಯನ್ನು ಮಾಡುತ್ತೋ ಆ ಜೀವ ಶರೀರ ಶುದ್ಧ ಇಲ್ಲದೆ, ಬುದ್ಧಿ ಶುದ್ಧ ಇಲ್ಲದೆ, ಜೀವನವನ್ನು ಶು ಜೀವನದ ಆಚರಣೆಗಳನ್ನು ಶುದ್ಧ ಮಾಡಿಕೊಳ್ಳದೆ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಲು ಹೋಗಬಾರ್ದು. ಹೋದಂಥ ಸಂದರ್ಭದಲ್ಲಿ ಜೀವ ಸ್ವಯಂ ನಷ್ಟವಾಗುತ್ತೆ. ಜೀವಕ್ಕೆ ಸ್ವಯಂ ಶರೀರದಲ್ಲಿ ರೋಗ ರುಜಿನಗಳು, ಬೇನೆಗಳು ಉಂಟಾಗ, ಬೇನೆ ಅಂದ್ರೆ ಕಾಯಿಲೆಗಳು ಉಂಟಾಗ್ಬಿಡ್ತವೆ, ಗುಣ ಆಗಲಾರ್ದಂಥವು. ಗುಣಪಡಿಸೋರು ಯಾರು? ದೈವಶಕ್ತಿ. ಅದನ್ನೇ ನೀವು ಶುದ್ಧ ಮಾಡೋಕೆ ಹೋದ್ರೆ ಉಳಿಯೋರು ಯಾರು ನಮ್ಮನ್ನು ಕಾಪಾಡಲಿಕ್ಕೆ? ಭಗವಂತನ ಶಕ್ತಿಯನ್ನೇ ನೀವು ಅಶುದ್ಧ ಮಾಡ್ಲಿಕ್ಕೆ ಹೊರಟ್ಬಿಟ್ರೆ ನಮ್ಮನ್ನು ಕಾಪಾಡೋದಕ್ಕೆ ಉಳಿಯೋರು ಯಾರು? ಅವ್ರು ತಾನೇ ಶುದ್ಧವಾಗಿದ್ದರೆ ನಮ್ಮನ್ನು ಕಾಪಾಡೋದು ಶಕ್ತಿಯುತವಾಗಿದ್ದರೆ. ಹಾಗೆ ಕುಂಡಲಿನಿ ಶಕ್ತಿಯನ್ನು ಕೂಡ ನೀವು ಜಾಗೃತ ಅಶುದ್ಧದಲ್ಲಿ ಜಾಗೃತಗೊಳಿಸ್ಕೊಳಕ್ ಹೋದ್ರೆ ನೀವು ಶೌಚ ಕಾರ್ಯಗಳನ್ನು ಮಾಡ್ತೀರಲ್ಲ, ಅಲ್ಲೋಗಿ ಆಹಾರ ತಿಂತೀರವ ಕೂತ್ಕೊಂಡು, ಅಶುದ್ಧ ಜಾಗ ಅದು, ತ್ಯಾಜ್ಯ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ಅಲ್ಲೋಗಿ ಆಹಾರ ಸೇವನೆ ಮಾಡ್ತೀರಿ, ನಿಮ್ಮದೇ ಆದಂತಹ ಆಹಾರ ಸೇವನೆಯ ಕೊಠಡಿ ಇಲ್ವಾ? ಹಾಂ, ಡೈನಿಂಗ್ ಹಾಲ್ ಅಂತ ಕರೀತೆ, ಊಟ ಮಾಡ್ತಕ್ಕಂಥ ವ್ಯವಸ್ಥೆಯ ತಾಣ, ಜಾಗ, ಕೋಣೆ ಅಲ್ವಾ, ಊಟದ ಟೇಬಲ್ ಅಂತೇವೆ. ಅಲ್ಲಿ ಜಾಗ ತಾನೇ ನೀವು ತಿನ್ನೋದಿಲ್ಲ ಅಂದ್ರೆ ಟಿ ವಿ ಹತ್ರ ಸೋಫಾ ಹಾಕೊಂಡಿದ್ರೆ, ಕುರ್ಚಿ ಹಾಕೊಂಡಿದ್ರೆ, ಚಾಪೆ ಹಾಕೊಂಡಿದ್ರೆ ಅಲ್ಲಿ ತಾನೇ ನೀವು ಶುದ್ಧವಾದ ಜಾಗದಲ್ಲಿ ಆಹಾರ ಸೇವನೆ ಮಾಡೋದು. ಯಾವ್ಯಾವ್ದು ಜಾಗದಲ್ಲಿ ಮಾಡೋದಿಲ್ಲ ಅಲ್ವಾ? ನಿಮ್ಮನ್ನೇನಾದ್ರು ತೊಗೊಂಡೋಗ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡು ತಿನ್ನು ಅಂದ್ರೆ ನೀವೇನು ಮಾಡ್ತೀರಾ? ನಿಮ್ಮ ಮನೇಲಿ ಇದ್ದವ್ರನ್ನ ಗಾಳಿ ಬಿಡಿಸ್ತೀರ. ಗಾಳಿ ಅಂದರೆ ದೆವ್ವ ಬಿಡಿಸೋದು ಅಂತ. ಆ ರೀತಿ ನೀವು ಮಾಡ್ತೀರಾ? ಮತ್ತು ನಿಮಗೆ ಆಗೋದಿಲ್ಲ ಅಂದಮೇಲೆ ಆ ಕುಂಡಲಿನಿ ಶಕ್ತಿ ಎನರ್ಜಿ ಅಂತಕ್ಕಂಥದ್ದು ಸಕಾರಾತ್ಮಕ ಎನರ್ಜಿ.
ಹಾಗಾಗಿ ತಿಳಿದಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಇವ್ರಿಗೆಲ್ಲ ಬಿಡಿಸಿ ಹೇಳಲಿಕ್ಕೆ ಹೋದ್ರೆ ಇವನಿಗೆ ಹುಚ್ಚು, ಇವನಿಗೆ ಬುದ್ಧಿ ಸರಿ ಇಲ್ಲ, ಇವನಿಗೆ ತಲೆ ಸರಿ ಇಲ್ಲ, ಏನೇನೋ ಹೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಮನುಷ್ಯನನ್ನೇ ದೂರ ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ, ಎಲ್ಲಿವರೆಗೆ ಅವು ಸಾಂಸಾರಿಕ ಜೀವನ ಮಾಡ್ತಾ ಇರ್ತಾವೆ, ಎಲ್ಲಿವರೆಗೆ ಪಥ್ಯ ಇಲ್ಲ ಅಪಥ್ಯದಲ್ಲಿ ಜೀವನವನ್ನು ಮಾಡ್ತಾವೆ, ಎಲ್ಲಿ ನಿಯಮ ಇಲ್ಲ ಅನಿಯಮಿತವಾಗಿ ಜೀವನವನ್ನು ಮಾಡ್ತಾ ಇದ್ದಾವೆ, ಅಂಥ ಸಂದರ್ಭದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋಗಬಾರ್ದು ಅಂತ ಹೇಳೋದು ಅವರ ಅರ್ಥ. ಅದಕ್ಕೆ ಅವ್ರೇನು ಮಾಡ್ತಾರೆ, ಅವ್ರ ಸ್ಥಿತಿಗತಿಗಳೆಲ್ಲ ಮೇಲ್ನೋಟಕ್ಕೆ ನೋಡ್ಬಿಟ್ಟಿರ್ತಾರಲ್ಲ, ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು, ಅದು ತೊಂದರೆ ಆಗುತ್ತೆ ಅಂತಲೂ ಹೇಳೋದಿಲ್ಲ ಅವರು. ಕುಂಡಲಿ ಶಕ್ತಿ ಎಲ್ಲ ಜಾಗೃತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು ಅಂತ. ಏಕೆಂದರೆ ಅವ್ರು ಬಿಡಿಸಿ ಹೇಳೋಕೆ ಹೋದ್ರೆ ಅವ್ರಿಗೇನೆ ಏನಾದರೂ ಒಂದು ಸಮಸ್ಯೆ ಮಾಡೋದು, ಇಲ್ಲ ಅವ್ರಿಗೆ ಏನಾದರೂ ಅಪಮಾನ ಮಾಡೋದು, ನಿಂದನೆ ಮಾಡೋದು. ಇವ್ನು ಹೇಳಿದ್ದೆಲ್ಲ ಕೇಳಬೇಕಾ, ಇವ್ರು ಹೇಳಿದ್ದೆಲ್ಲ ಕೇಳಬೇಕಾ, ಅದು ಏಕವಚನದಲ್ಲೇನೆ, ಯಾವುದು ನಿಯಂತ್ರಣ ಇಲ್ಲದೆ ಮಾತುಗಳು ಸರಳವಾಗಿ ಹೋಯ್ತಾ ಇರ್ತ. ಅಕ್ಕಿ ಕೊಟ್ಟು ನುಚ್ಚಾಕಿಸ್ಕೋಬೇಕು, ತಿಳಿದವ್ರು ಅದೇ ಕಾರ್ಯ ಮಾಡೋದು. ನಾವು ಅಂತ ಜ್ಞಾನ ಕೊಟ್ಟು, ಆ ತಿಳುವಳಿಕೆಯನ್ನು ಕೊಟ್ಟು, ಆ ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿ, ಆ ಜೀವ ನಷ್ಟ ಆಗದೇ ಇರೋ ರೀತಿಗೆ ರಕ್ಷಣೆ ನೀಡಿ, ಆ ಜೀವಕ್ಕೊಂದು ಅನುಕೂಲ ಆಗ್ತಕ್ಕಂಥ ಮಾರ್ಗದರ್ಶನ ದಾರಿ ನಾವು ನೀಡಿದ್ರೆ ನಮಗೆ ಅಪಮಾನವನ್ನು ಮಾಡೋದು ಯಾಕೆ ಬೇಕು? ಆ ಒಂದು ಶುಭವನ್ನು ಕೊಟ್ಟು ಅಶುಭ ತಗೊಳ್ಳೋದು ಯಾಕೆ, ಬಯಸ್ಕೊಳ್ಳೋದು ಯಾಕೆ ಅಂತ ಜೀವ ಏನು ಮಾಡ್ತಾವೆ ಗೊತ್ತಿರ್ತಕ್ಕಂಥವ್ರು ಕುಂಡ್ಲಿ ಶಕ್ತಿ ಜಾಗೃತಿಗೆಲ್ಲ ಹೋಗ್ಬಾರ್ದು, ಇದೆಲ್ಲ ಸಮಸ್ಯೆ ಅಂತ. ಇನ್ನೊಂದು, ಸಕಾರಾತ್ಮಕವಿಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳಿಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದೈವಶಕ್ತಿಗಳ ಆಗಮನಕ್ಕಿಂತ, ಚಕ್ರಗಳ ಜಾಗೃತಿಗಿಂತ ಮನುಷ್ಯನಿಗೆ ಸಕಾರಾತ್ಮಕ ಫಲಗಳು ಪ್ರಾಪ್ತಿಯಾಗುವುದರ ಬದಲಿಗೆ ಅಶುದ್ಧತೆಯ ಜೀವನ, ಅಶುದ್ಧತೆಯ ಆಚರಣೆ, ಅಶುದ್ಧತೆಯ ಆಹಾರ ಸೇವನೆಯನ್ನು ಮಾಡುವ ಕಾರಣದಿಂದ ದುಷ್ಟಶಕ್ತಿಗಳಿಗೆ ಮ್ಯಾಚಿಂಗ್ ಆಗುತ್ತೆ. ಯಾವುದು ನಕಾರಾತ್ಮಕ ಶಕ್ತಿಗಳಿರ್ತಾವೆ, ಅವು ಮನುಷ್ಯನ ದೇಹದಲ್ಲಿ ಬಂದು ಸೇರ್ಕೋತಾವೆ, ಅವು ಬೇನೆ ಉಂಟು ಮಾಡ್ತಾವೆ, ಅಂದರೆ ಗುಣ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ನಕಾರಾತ್ಮಕ ಆತ್ಮಗಳು ಬಂದು ಸೇರ್ಕೊಬಿಡ್ತಾವೆ, ಮನುಷ್ಯನ ಬುದ್ಧಿ ತಿಳುವಳಿಕೆ ಎಲ್ಲವನ್ನು ಕೂಡ ನಷ್ಟ ಮಾಡ್ತಾವೆ, ಬೆರಕೆ ಮಾಡ್ತಾವೆಲ್ಲ. ಬೆರಕೆ ಅಂದ್ರೇನು? ಕಲರ್ಫುಲ್ ಎಲ್ಲ ರೀತಿಯಾದಂಥ ಬಣ್ಣವನ್ನು ಕೂಡ ಒಂದು ನೀರಿಗೆ ಮಿಕ್ಸ್ ಮಾಡಿದ್ರೆ ಅದು ಕೆಂಪು ಬಣ್ಣನೂ ಅಲ್ಲ, ನೀಲಿನೂ ಅಲ್ಲ, ಹ್ಞೂ ಅದು ಕರಿ ಬಣ್ಣನೂ ಅಲ್ಲ, ಬಿಳಿ ಬಣ್ಣನೂ ಅಲ್ಲ, ಅದು ಯಾವ ಬಣ್ಣ ಅಂತ ಹೇಳಲಿಕ್ಕೆ ಕಷ್ಟ. ಆ ರೀತಿಯಾಗಿ ಮನುಷ್ಯನ ಬುದ್ಧಿ ಚಿತ್ರ ವಿಚಿತ್ರ ಆಗೋಗ್ಬಿಡುತ್ತೆ. ದೂಷಿತವಾಗಿದ್ದಂಥ ಸಂದರ್ಭದಲ್ಲಿ ಸರಿಯಾದ ಆಚರಣೆಗಳನ್ನು ಮಾಡದೆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡ್ರೆ ಏನಾಗುತ್ತೆ, ದೂಷಿತ ವಾತಾವರಣಕ್ಕೆ ದೂಷಿತ ಮ್ಯಾಚಿಂಗ್ ಆಗ್ಬಿಡುತ್ತೆ. ಆಗ ದೂಷಿತ ಆರಾಮದಾಯಕ ಬಂದು ಸೇರ್ಕೋತಾವೆ ನಿಮ್ಮ ಮನೆಯಲ್ಲಿ. ನೀವು ಆಹಾರ ಮಾಡಿದ್ರೆ ನೀವು ತಿನ್ನೋ ಆಹಾರ ಎಲ್ಲ ಅವುಗಳಿಗೆ ಸ್ವಂತ, ದುಡಿಯೋದಿಲ್ಲ, ಕಷ್ಟಪಡೋದಿಲ್ಲ, ಕರ್ಮಗಳನ್ನು ಮೊದಲೇ ಮಾಡೋದಿಲ್ಲ. ನೀವು ನಿದ್ದೆ ಮಾಡ್ತಾ ಇದ್ರೆ ಪಾಪ ನಿಮ್ಮ ಅಪ್ಪ ಅಮ್ಮ ಸಂಪಾದನೆ ಮಾಡಿ ನನ್ನ ಮಗನಿಗೆ, ನನ್ನ ಮಗಳಿಗೆ, ನನ್ನ ಮೊಮ್ಮಕ್ಕಳಿಗೆ ಅಂತ ಸಂಪಾದನೆ ಮಾಡಿರ್ತಾರೆ. ಅಲ್ಲಿ ಹಾಯಾಗಿ ನಿದ್ದೆ ಮಾಡ್ತಾ ದೇಹದೊಳಗೆ ಬಂದು ಸೇರ್ಕೊಂಡು.
ಆಹಾರ ಉಚಿತ, ನಿದ್ದೆ ಉಚಿತ. ನೀವು ಸಂಸಾರ ಮಾಡ್ತಾ ಇರೋದು ಗೊತ್ತಿಲ್ಲ, ಅದು ಒಂದು ರೀತಿಯಾಗಿ ಹಾನಿಯೇ. ಹಾಂ, ನೀವೇನಾದ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಅದ್ರ ಫಲ ಎಲ್ಲ ಅವುಗಳಿಗೆ, ಅವು ಶ್ರಮನೇ ಪಡೋದಿಲ್ಲ. ದೂಷಿತ ಸ್ಥಿತಿ, ಆ ದೂಷಿತವನ್ನ ಪಡ್ಕೊಳ್ಳೋದು ಅವಕ್ಕೆ ಅವಕಾಶ ಇದೆ. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಯಾರು ದೂಷಿತ ಆಗ್ತಾರೆ, ಯಾರು ಕಲುಷಿತ ಆಗ್ತಾರೆ, ಯಾರು ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇಂಥವುಗಳಿಗೆ ಜಾ ದೇಹದಲ್ಲಿ ಜಾಗ ಕೊಡ್ತಾರೆ, ನೆಲೆ ಕೊಡ್ತಾರೆ, ಮನಸ್ಸಲ್ಲಿ ಸ್ಥಾನವನ್ನು ಕೊಡ್ತಾರೆ. ಆ ಜಾಗದಲ್ಲಿ ನೀವು ವಾಸ ಮಾಡ್ಬೋದು, ಆ ದೇಹವನ್ನು ನೀವು ಪ್ರವೇಶಿಸಬಹುದು, ಆ ದೇಹದ ಜೀವದ ಜೀವನದಲ್ಲಿ ನೀವು ಆಹಾರ ಇತ್ಯಾದಿ ಸೇವನೆಯನ್ನು ಮಾಡ್ಬೋದು. ಇದು ಅಲಿಖಿತ ಧಾರ್ಮಿಕ ನಿಯಮ. ಹಾಗೇನು ಮಾಡ್ತಾವೆ, ನೀವು ದೇವಸ್ಥಾನಕ್ಕೆ ಹೋದ್ರೂ ಹೋಗೋದಿಲ್ಲ, ಹರಕೆ ಕಟ್ಕೊಂಡ್ರು ಹೋಗೋದಿಲ್ಲ, ತಲೆ ಕೂದಲು ಬೋಳ್ಸ್ಕೊ ತಿರುಪತಿಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ತಲೆ ಕೂದಲು ಬೋಳ್ಸ್ಕೊಂಡು ಬಂದ್ರೂ ಹೋಗೋದಿಲ್ಲ, ಉರುಳು ಸೇವೆ ಮಾಡ್ಕೊಂಡು ಬಂದ್ರೂ ಕೂಡ ಹೋಗೋದಿಲ್ಲ. ಆ ಟೈಮಿಗೆ ಸುಮ್ಮನಾಗ್ಬೋದು. ಕಾರಣ ಇಷ್ಟೇ, ಅಶುದ್ಧತೆ. ಅಶುದ್ಧತೆ ಇದ್ದಾಗ ಈ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳಿಕ್ಕೆ ಹೋದ್ರೆ ಆ ಸಂದರ್ಭದಲ್ಲಿ ಇಂಥದ್ದೆಲ್ಲ ಆಗುತ್ತೆ. ಅದಕ್ಕೆ ಮನುಷ್ಯ ಎಷ್ಟೋ ಜನ ಹುಚ್ಚಿಡ್ದಂತೆ ಆಗಿರ್ತಾರೆ. ಅದು ಹುಚ್ಚಲ್ಲ, ಬುದ್ಧಿ ವಿಕಾರತೆ ಆಗಿರುತ್ತೆ. ದೇಹದ ಮೇಲೆ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ವಿಷಯಗಳನ್ನು, ಆಂತರಿಕ ವಿಷಯಗಳೇನಿರ್ತಾವೆ ಕಣ್ಣಿಗೆ ಕಾಣಿಸೋದಿಲ್ಲ, ಅವನ್ನ ನಿಯಂತ್ರಣ ಮಾಡ್ಲಿಕ್ಕಾಗೋದಿಲ್ಲ. ಜೀವ ಸಕ್ಷಮ ಇದ್ರೆ ತಾನೇ ನಿಯಂತ್ರಣ ಮಾಡೋದು. ಅದು ಸಕ್ಷಮನೇ ಇಲ್ಲ ಅಂದ್ರೆ ಹೇಗೆ ನಿಯಂತ್ರಣ ಮಾಡುತ್ತೆ? ಒಳ್ಳೇದು ಕೆಟ್ಟದ್ದು ಗೊತ್ತಾಗೋದಿಲ್ಲ. ಅರವತ್ತು ವರ್ಷ ಆದ್ಮೇಲೆ ಅರಳು ಮರಳು, ಸರ್ಕಾರಿ ಕೆಲಸವೇ ಇರೋದಿಲ್ಲ. ಅಂತಹ ಒಂದು ದೇಹದ ಸ್ಥಿತಿ ನೈಸರ್ಗಿಕವಾಗಿ ಅರವತ್ತು ವರ್ಷ ಕಳೆದ್ಬಿಟ್ರೆ ಅರಳು ಮರಳು ಅಂತ ಡಿಸ್ಮಿಸ್ ಮಾಡಾಕ್ಬಿಡ್ತಾರೆ, ಅಂದ್ರೆ ತೆಗೀತಾರೆ, ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ಹಾಗಿದ್ಮೇಲೆ ಮನುಷ್ಯ ಇನ್ನೂ ಶಕ್ತಿ ಇದ್ದಾಗ್ಲೇನೆ ಆ ಥರ ಅರಳು ಮರಳ ಸ್ಥಿತಿ ಬಂದ್ಬಿಟ್ರೆ ಆ ಜೀವ ಹೇಗೆ ಕಾರ್ಯ ಮಾಡುತ್ತೆ, ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ ದೇಹನ, ಮನಸ್ಸು ಹೇಗೆ ರಕ್ಷಣೆ ಮಾಡ್ಕೊಳ್ಳುತ್ತೆ ಆಗೋದಿಲ್ಲ. ಹಾಗಾಗಿ ದೂಷಿತ ವಾತಾವರಣ ಇದ್ದಾಗ ಯಾರು ಹೇಳ್ತಾರೆ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೋಬಾರ್ದು ಅಂತ, ಅದಿದೇ ಕಾರಣಕ್ಕೆ. ಬಿಡಿಸಿ ಹೇಳಿದ್ರೆ ಬೈತೀರಾ, ಬಿಡಿಸಿ ಹೇಳಿದ್ರೆ ಅವ್ರಿಗೆ ಅಪಮಾನ ನಿಂದನೆ ಮಾಡ್ತೀರಾ. ಅದಕ್ಕೆ ನನಗೆ ಅಪಮಾನ ಸಮ್ಮಾನದ ಬಗ್ಗೆ ನನಗೇನು ಚಿಂತೆ ಇಲ್ಲ, ನೀವು ಬೈದ್ರು ನನಗೆ ತಾಗೋದಿಲ್ಲ, ನನಗೆ ಹೊಗಳಿದ್ರು ಕೊಂಬರೋದಿಲ್ಲ. ಹಾಗಾಗಿ ನಮ್ದೇನಿಲ್ಲ, ಮುಲ್ಲಾಜಿಲ್ಲದೆ ಹೇಳ್ತಾರೆ, ಸ್ವೀಕರಿಸ್ಬೋದು ಇಲ್ಲ ತಿರಸ್ಕರಿಸ್ಬೋದು. ನೀವು ಸ್ವಯಂ ಭಗವಂತನ ಸಂತಾನನೇ. ಹಾಗಾಗಿ ನಿಮ್ಮಲ್ಲಿ ನೀವು ಅವಲೋಕನ ಮಾಡಲಿಕ್ಕೆ ಶಕ್ತಿ ಸಾಮರ್ಥ್ಯ ಇದೆ. ಯಾವುದು ಸರಿಯಾದದ್ದು ಅದು ಆಯ್ಕೆ ಮಾಡ್ಕೋಬೋದು, ಯಾವುದು ನಿಮಗೆ ಸಮಂಜಸ ಅಲ್ಲ ಬಿಡ್ಬೋದು. ಪ್ರಕೃತಿಯಲ್ಲಿ ಬೇಕಾದಷ್ಟು ಕೋಟ್ಯಾಂತರ ವಿಷಯಗಳಿದ್ದಾವೆ, ಅದೆಲ್ಲವನ್ನು ನೀವು ಸ್ವೀಕರಿಸೋದಿಲ್ಲ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ವೀಕರಿಸ್ತೀರ. ಹಾಗೆ ಹೇಳ್ತಕ್ಕಂಥದ್ದು ನಮ್ಮ ಧರ್ಮ, ಕೇಳೋದು ಅನುಸರಿಸೋದು ನಿಮಗೆ ಬೇಕಾದ ಆಯ್ಕೆ. ನಾನಂತೂ ವಿಷಯ ಏನಿರ್ತಾವೋ ಹೇಳ್ತಾರೆ, ಅದನ್ನು ಕೇಳ್ಕೋಬೋದು ಅಥವಾ ಆ ವಿಷಯಗಳನ್ನು ಕೇಳಿ ಕೈ ಬಿಡ್ಬೋದು. ಆಯ್ಕೆ ನಿಮ್ಮದು.
ಅಂತ ಹೇಳ್ತಾ ಈ ಕಾರಣಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೋಬಾರ್ದು ಅಂತ ಹೋಗ್ತಾರೆ. ಶುದ್ಧ ಆಚರಣೆಗಳನ್ನು ಮಾಡೋದಾದರೆ ಎಷ್ಟು ಜನ ಸಾಧು ಪುರುಷರು, ಸಿದ್ಧ ಪುರುಷರು, ಸಾತ್ವಿಕರು, ತಪಸ್ವಿಗಳು, ಜ್ಞಾನಿಗಳು, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಪಂಚತತ್ವವನ್ನು ಶುದ್ಧಗೊಳಿಸ್ಕೋತಾ ಇರೋರು, ಶುದ್ಧಗೊಳಿಸ್ಕೊಂಡಿರೋರು, ಸೂಕ್ಷ್ಮ ಶರೀರವನ್ನು ದೇಹ ಇದ್ದಾಗಲೇ ದೇಹದಿಂದ ಬೇರ್ಪಡಿಸಿ ಆ ಒಂದು ಸಾವು ಎಂಬತಕ್ಕಂಥದ್ದು ಆ ಸಾವನ್ನು ಗೆದ್ದಿರ್ತಕ್ಕಂಥವ್ರು ತನ್ನಲ್ಲಿ ಪರಿವರ್ತನೆ ಪಡ್ಕೋತಾರೆ, ಸಾವು ಪಡ್ಕೊಳ್ಳೋದಿಲ್ಲ. ಎಷ್ಟೆಷ್ಟು ಆಚರಣೆ ಮಾಡಿದ್ರು ಶುದ್ಧಾಚರಣೆಯಿಂದ ಸಾಧ್ಯ ಇದೆ. ಚಿರಂಜೀವಿತನ, ತನ್ನ ಇಷ್ಟ ಬಂದಾಗ ಆ ದೇಹವನ್ನು ಬದಲಿಸಿಕೊಳ್ತಕ್ಕಂಥ ಶಕ್ತಿಯನ್ನು ಪಡೆದುಕೊಳ್ತಾರೆ. ಶುದ್ಧತೆ ಬೇಕು ಇದಕ್ಕೆಲ್ಲ ಆಚರಣೆ. ಏಕೆಂದರೆ ನೀವು ಸ್ವಯಂ ಶುದ್ಧ. ಆತ್ಮಕ್ಕೆ ನೋಡಿ, ಆತ್ಮಕ್ಕೆ ಬಣ್ಣ ಇಲ್ಲ, ಆತ್ಮಕ್ಕೆ ಗಾತ್ರ ಇಲ್ಲ, ಗಾತ್ರ ಇದೆ ಆತ್ಮ ಅವರವ್ರ ಶಕ್ತಿ ಅನುಸಾರವಾಗಿ. ಈಗ ನಾವು ನಕ್ಷತ್ರ ನೋಡ್ತೇವೆ, ಒಂದು ಹತ್ರದಲ್ಲಿ ಪಳ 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 ಅಂತಿತ್ತೆ, ಇನ್ನೊಂದು ದೂರದಲ್ಲಿ ಸಣ್ಣ ಸಣ್ಣಗಿರುತ್ತೆ. ಅವುಗಳ ಗಾತ್ರ ನಮ್ಮ ಗಾತ್ರ ಇರುತ್ತೆ, ಅವುಗಳಲ್ಲೇ ಗಾತ್ರ ಇದೆ. ಹಾಗೆ ಸೂರ್ಯದೇವನನ್ನು ನೋಡ್ತೇವೆ, ಚಂದ್ರದೇವನನ್ನು ನೋಡ್ತೇವೆ, ಅನ್ಯ ಗ್ರಹಗಳನ್ನು ಕೂಡ ನಾವು ನೋಡ್ತೇವೆ. ಅವ್ರ ಗಾತ್ರ ರೂಪ ಎಲ್ಲ ಇದೆಯಲ್ಲ, ಹಾಗೆ ಆತ್ಮಗಳಿಗೆ ಗಾತ್ರ ರೂಪ ಇದೆ. ರೂಪ ಅಂದ್ರೇನು, ಈಗ ನಮ್ಮ ಮನುಷ್ಯಂತೆ ಅಲ್ಲ, ಪ್ರಕಾಶಮಾನವಾಗಿ. ಆದರೆ ಅವ್ರ ಶಕ್ತಿ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟರ ಮಟ್ಟಿಗೆ ಆತ್ಮದ ಶಕ್ತಿ ಇರುತ್ತೆ. ಹಾಗೆ ಆತ್ಮಶಕ್ತಿ ಎಂಬತಕ್ಕಂಥದ್ದು ಪ್ರಬಲ. ಸಕಾರಾತ್ಮಕ ಆಚರಣೆಯನ್ನು ಮಾಡಬೇಕು ಅದರ ಗುಣಕ್ಕೆ ಅನುಸಾರವಾಗಿ. ಅಂಥ ಸಂದರ್ಭದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಗೆ ಯಾವುದೇ ಅಡ್ಡಿ ಇಲ್ಲ. ಅದರ ಬದಲಿಗೆ ಸಕಾರಾತ್ಮಕ ಆಚರಣೆಯನ್ನು ಮಾಡೋದು, ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳೋದು, ಜೊತೆ ಜೊತೆಗೆ ಅನ್ಯ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇದ್ರು ಕೂಡ ಇದ್ರ ಅದರಿಂದ ಬಾಧೆ ಆಗುತ್ತೆ. ಹೀಗೆ ಅಂಶವನ್ನು ಸಾಮಾನ್ಯ ಧ್ಯಾನಾಭ್ಯಾಸ ಮಾಡ್ಬೋದು, ಭಗವಂತನ ಸ್ಮರಣೆ ಮಾಡ್ಬೋದು, ಮಂತ್ರಾದಿಗಳನ್ನು ಹೇಳ್ಬೋದು, ಜಪ ಉಪವಾಸ ವ್ರತಗಳನ್ನು ಮಾಡ್ಬೋದು, ಮೌನಾಚರಣೆಯನ್ನು ಮಾಡ್ಬೋದು, ದೈವಿಕ ಪ್ರಾಕೃತಿಕ ಸಂಪತ್ತನ್ನು ಪಡಿಬೋದು ಬ್ರಾಹ್ಮಿ ಮುಹೂರ್ತಗಳಲ್ಲಿ. ಹಾಗೆ ಯೂನಿವರ್ಸಲ್ ಎನರ್ಜಿಯನ್ನು ಪಡಿತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಇದರಿಂದನೂ ಕೂಡ ಸಕಾರಾತ್ಮಕ ಜೀವನ ನಡೆಸಲಿಕ್ಕೆ ಸಾಧ್ಯ ಇದೆ. ಆದರೆ ವಿಶೇಷವಾಗಿ ಯಾರು ನೀವು ತುಂಬ ಚೆನ್ನಾಗಿ ಸಕಾರಾತ್ಮಕವಾಗಿಯೇ ಪರಿವರ್ತನೆ ಆಗಲು ಬಯಸ್ತೀರಾ, ಅವಾಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಕೆಲ ಸಕಾರಾತ್ಮಕ ಕೆಲ ಅಲ್ಲ ಆಚರಣೆಗಳನ್ನು ಮಾಡಲೇಬೇಕು. ಯಮ ನಿಯಮ ಕಡ್ಡಾಯ, ಮ್ಯಾಂಡೇಟರಿ, ಇದಕ್ಕೆ ಕಡ್ಡಾಯ, ಇದನ್ನು ಮಾಡಲೇಬೇಕು. ಈ ಒಂದು ಯಮ ನಿಯಮದ ಆಚರಣೆಯನ್ನು ನೀವು ಮಾಡಿ ಪತಂಜಲಿಯವರ ಅಷ್ಟಾಂಗ ಯೋಗ, ಯಮ ನಿಯಮ ಪ್ರಾಣಾಯಾಮ ಪ್ರತ್ಯಾಹಾರ ಆಸನ ಧ್ಯಾನ ಸಮಾಧಿ, ಈ ಆಚರಣೆಗಳನ್ನು ನೀವು ಮಾಡುವ ಮೂಲಕ ಕೂಡ ಆಗ ಈ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೋಬೋದು. ಈ ರೀತಿ ಸಕಾರಾತ್ಮಕತೆ ಇರಬೇಕು. ಇದನ್ನು ಗಮನಿಸಿ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆತ್ಮಗಳ ಸಮಸ್ಯೆ ನಿವಾರಣೆಗೋಸ್ಕರ ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿದರೆ ಅದರ ನಿವಾರಣೆಗೋಸ್ಕರ, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ, ಹಾಗೆ ಮನೆಯಲ್ಲಿ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ದೋಷ ಇತ್ಯಾದಿಗಳಿದ್ರೂ ಕೂಡ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕು. ಆತ್ಮಗಳು ಸುಮ್ಮ ಸುಮ್ಮನೆ ಬಂದು ತೊಂದರೆ ಕೊಡೋದಿಲ್ಲ. ಒಂದು ಕರ್ಮಫಲ ಇದ್ರೆ ಬರ್ತಾವೆ, ಇನ್ನೊಂದು ಮುಂದಕ್ಕೆ ಲೆಕ್ಕಾಚಾರ ಮಾಡ್ಕೊಳ್ಳಿಕ್ಕೆ ಬರ್ತಾವೆ. ಮುಂದಕ್ಕೆ ಲೆಕ್ಕಾಚಾರ ಮಾಡೋದಾದ್ರೂ ಕೂಡ ದೂಡಬಹುದು. ಆದರೆ ಹಿಂದಿನ ಲೆಕ್ಕಾಚಾರ ಬಂದಿದ್ರೆ ಆಗ ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡಲೇಬೇಕು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳೆಲ್ಲ ಕೊಡೋದ್ರಿಂದ ಹಣಕಾಸಿನ ಅನುಕೂಲ ಕೈಗೂಡುತ್ತಿದೆ, ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆ. Phone number six three six four two zero five zero seven eight. ಈ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡಿ. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಾಗೆಯೇ ಹೊಟ್ಟೆಗೆ ಮದ್ದಾಕಿದ್ರಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೇನೆ, ಅದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಕೊಂಡು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಅನ್ಯರಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.